ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇಂದು ನಡೆದಂತಹ TET Paper 1ನ ಸೈಕಾಲಜಿ ಕ್ವಶನ್ ಆನ್ಸರ್ನ ಕೀ ಉತ್ತರಗಳನ್ನು ನೋಡೋಣ. 61ನೇ ಪ್ರಶ್ನೆ, ಸೋಪಾದಿತ ಅನುಬಂಧನದಲ್ಲಿ ನಾಯಿಗೆ ಆಹಾರವನ್ನು ನೀಡಿದ ತಕ್ಷಣ ಜೊಲ್ಲನ್ನು ಸುರಿಸುತ್ತದೆ. ಇದು ಯಾವುದಂದ್ರೆ ಇದು ಅಸಹಜ ಉದ್ದೀಪನ. Option 2 is the right answer. 62ನೇ ಕ್ವಶನ್ಗೆ ಉತ್ತರ ಆಪ್ಷನ್ 2 ಕಾರ್ಯಪೂರ್ವ ಹಂತ. 63ನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಈ ಕೆಳಗಿನವುಗಳಲ್ಲಿ ಮಕ್ಕಳ ಶಾರೀರಿಕ ಅವಶ್ಯಕತೆ ಯಾವುದಂದ್ರೆ ಪೌಷ್ಟಿಕ ಆಹಾರ ಅನ್ನೋದು ಶಾರೀರಿಕ ಅವಶ್ಯಕ ಆಗಿರುತ್ತಾ. 64ನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಸಮಾಜದ ಬೇಡಿಕೆಗಳಿಗೆ ಸುಲಭವಾಗಿ ಹೊಂದಾಣಿಕೆಯಾಗುವುದು ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಎ ಮತ್ತು ಬಿನ ಹೊಂದಿಸಿ ಬರೆಯೋದು ಕೇಳ್ಯಾರ. ಇದಕ್ಕೆ 65ನೇ ಪ್ರಶ್ನೆಗೆ ಸರಿಯಾದ ಉತ್ತರ option 3 is the right answer. Next 66ನೇ ಪ್ರಶ್ನೆ, ತಾರುಣ್ಯಾವಸ್ಥೆಯಲ್ಲಿ ಉಂಟಾಗುವ ಸಾಮಾಜಿಕ ಬದಲಾವಣೆ ಯಾವುದು ಅಂತ ಕೇಳಿದ್ರೆ ಬಿ ಮತ್ತು ಸಿ ಅನ್ನೋದು ಸರಿಯಾದ ಉತ್ತರ. ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. ಥಾರ್ನ್ಡೈಕ್ರವರ ಪ್ರಕಾರ ಮಗು ಬಹುಮಾನವನ್ನು ಪಡೆದು ಉತ್ಸಾಹದಿಂದ ಕಲಿಯಲು ಪ್ರೇರಣೆಗೊಳ್ಳುತ್ತದೆ. ಇದು ಪರಿಣಾಮ ನಿಯಮ, ಅದಕ್ಕೆ ಸರಿಯಾದ ಉತ್ತರ ಆಗುತ್ತಾ. ವ್ಯಕ್ತಿಗಳ ನಡುವೆ ವ್ಯತ್ಯಾಸಗಳಿಗೆ ಕಾರಣವಾಗುವ ಅಂಶಗಳು ಯಾವುದಪ್ಪ ಅಂದ್ರೆ ಅನುವಂಶೀಯತೆ ಮತ್ತು ಪರಿಸರ ಅನ್ನೋದು ಕಾರಣ ಆಗ್ತೈತಿ. ಈ ಕೆಳಗಿನ ಯಾವ ಅಂಶ ವೈಯಕ್ತಿಕ ಭಿನ್ನತೆ ವೈಜ್ಞಾನಿಕ ಆಯಾಮಕ್ಕೆ ಸೇರಿದೆ ಅಂತಂದ್ರೆ ಬುದ್ಧಿಶಕ್ತಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. 70ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಎ ಬಿ ಡಿಗಳು ಅನ್ನೋದು. 71ನೇ ಪ್ರಶ್ನೆ, ತನ್ನ ಸ್ನೇಹಿತನಿಂದ ಹೊಡೆಸಿಕೊಂಡ ಒಬ್ಬ ಹುಡುಗ ಮನೆಗೆ ಹಿಂದಿರುಗಿ ತನ್ನ ತಮ್ಮನನ್ನು ಹೊಡೆಯುತ್ತಾನೆ. ಇಲ್ಲಿ ಹುಡುಗ ಬಳಸಿದ ರಕ್ಷಣಾ ತಂತ್ರ ಯಾವುದು ಅಂತಂದರೆ ಅದು ಸ್ಥಾನಪಲ್ಲಟ. 72ನೇ ಪ್ರಶ್ನೆ, 8 ವರ್ಷದ ಮಗು 10 ವರ್ಷದ ಮಗು ಮಾಡುವ ಕೆಲಸಗಳನ್ನು ಮಾಡುತ್ತದೆ. ಹಾಗಾದರೆ ಇವನ IQ ಏನಿರುತ್ತಾ ಅಂದ್ರೆ 125 ಇರುತ್ತಾ ಒಂದು. ನೆಕ್ಸ್ಟ್ 73ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಉತ್ತರ ಬಾಲ್ಯಾವಸ್ಥೆ. Option 4 is the right answer. 74ನೇ ಪ್ರಶ್ನೆಗೆ ಸರಿಯಾದ ಉತ್ತರ ವಿಕಾಸ ಅನ್ನೋದು ಸರಿಯಾದ ಉತ್ತರ ಆಗೈತಿ. 75ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಬಿ ಮತ್ತು ಡಿ ಅನ್ನೋದು ಸರಿಯಾದ ಉತ್ತರ ಆಗೈತಿ. 76ನೇ ಪ್ರಶ್ನೆ, ಅನುಭವಾತ್ಮಕ ಕಲಿಕೆಯ ಹಂತಗಳ ಸರಿಯಾದ ಕ್ರಮ ಯಾವುದು ಅಂದ್ರೆ ಆಪ್ಷನ್ 1 ಮೂರ್ತ ಅನುಭವ, ಪ್ರತಿಫಲನ, ಸಾಮಾನ್ಯೀಕರಣ, ಪ್ರಾಯೋಗಿಕ ಕ್ರಿಯೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 77ನೇ ಪ್ರಶ್ನೆ, ಭಾವನಾತ್ಮಕ ವಲಯಕ್ಕೆ ಸೇರದ ವರ್ಗ ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಗ್ರಹಿಕೆ ಅನ್ನೋದು ಭಾವನಾತ್ಮಕ ವರ್ಗಕ್ಕೆ ಸೇರಿಲ್ಲ. ನೆಕ್ಸ್ಟ್ 78ನೇ ಪ್ರಶ್ನೆ, ಶ್ರವಣ ದೋಷವುಳ್ಳ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ವಿಶೇಷ ಸಾಧನ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಸರಿಯಾದ ಉತ್ತರ ಶೀರ್ಷಿಕೆಯುಳ್ಳ ಚಲಿಸುವ ಚಿತ್ರಗಳು ಅನ್ನೋದು ಸರಿಯಾದ ಉತ್ತರ ಆಗೈತಿ. ಪ್ರತಿಭಾವಂತ ಮಕ್ಕಳಿಗೆ 2 ಮುಂಬಡ್ತಿಗಳನ್ನು ನೀಡುವ ಕಾರ್ಯಕ್ರಮ ಯಾವುದಂದ್ರೆ ವೇಗವರ್ಧನೆ ಅದು. Option 1 is the right answer. Next 80ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣಾ ತಂತ್ರವಲ್ಲ ಅಂತ ಕೇಳ್ಯಾರ. ಇದಕ್ಕೆ ಸನ್ನಿವೇಶ ಪರೀಕ್ಷೆ ಅನ್ನೋದು ಸರಿಯಾದ ಉತ್ತರ.
ನೆಕ್ಸ್ಟ್ 81ನೇ ಪ್ರಶ್ನೆ, ಒಂದು ಮಗು ಓದುವಾಗ ಪದಗಳನ್ನು ಬಿಟ್ಟು ಬಿಡುತ್ತಾನೆ ಅಥವಾ ಸೇರಿಸುತ್ತಾನೆ, ಇವನಿಗೆ ಇರಬಹುದಾದ ಕಲಿಕಾ ನ್ಯೂನ್ಯತೆ ಯಾವುದಪ್ಪ ಅಂತಂದ್ರೆ ಆಪ್ಷನ್ 1 ಡಿಸ್ಲೆಕ್ಸಿಯಾ ಅನ್ನೋದು ಸರಿಯಾದ ಉತ್ತರ. ಇವುಗಳಲ್ಲಿ ನಿರಂಕುಶ ಬೋಧನಾ ವಿಧಾನ ಯಾವುದು? ನಿರಂಕುಶ ಬೋಧನಾ ವಿಧಾನ ಯಾವುದಂದ್ರೆ ಪ್ರದರ್ಶನ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿ ಅಪರಾಧಿ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿದ್ದಾನೆ, ಇದು ಈ ಕೆಳಗಿನ ಯಾವ ಸನ್ನಿವೇಶದಲ್ಲಿ ಉಂಟಾಗುತ್ತದೆ ಅಂದರೆ option 1 is the right answer. ಮುಂದಿನ 84ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ವಿದ್ಯಾರ್ಥಿಗಳಲ್ಲಿ ಕಲಿಕಾ ದೋಷಗಳನ್ನು ಪತ್ತೆ ಹಚ್ಚುವುದು ಅನ್ನೋದು ಸರಿಯಾದ ಉತ್ತರ ಆಗೈತಿ. ಮುಂದಿನ ಪ್ರಶ್ನೆ 85ನೇದು, ಇದಕ್ಕೆ ಸರಿಯಾದ ಉತ್ತರ ನಿಗಮನದಿಂದ ಅನುಗಮನದ ಕಡೆಗೆ, option 2 is the right answer. ಮುಂದಿಂದು 86ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮೂರು ಆಯಾಮದ ಬೋಧನಾ ಉಪಕರಣ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಮಾದರಿಗಳನ್ನೋದು ಸರಿಯಾದ ಉತ್ತರ. 87ನೇ ಪ್ರಶ್ನೆಗೆ ಸರಿಯಾದ ಉತ್ತರ option 2 is the right answer. ಮಳೆ ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸುವುದು. ಪಾಠವನ್ನು ಪರಿಚಯಿಸುವಾಗ ಶಿಕ್ಷಕರು ಮಾಡುವ ಚಟುವಟಿಕೆ ಅಂದರೆ ಪೂರ್ವಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳುವುದು, ಇದು ಸರಿಯಾದ ಉತ್ತರ ಆಪ್ಷನ್ 4. ಕಲಿಕೆಯ ಚಾಲನಾ ವಲಯಕ್ಕೆ ಸೇರಿರುವ ಚಟುವಟಿಕೆ ಯಾವುದು ಅಂದರೆ ಚಿತ್ರ ಬಿಡಿಸುವುದು, option 1 is the right answer. Next, ಸ್ಥಿರವಾಗಿ ಫಲಿತಾಂಶಗಳನ್ನು ನೀಡುವ ಪರೀಕ್ಷೆ ಹೊಂದಿರುವ ಲಕ್ಷಣ ಅಂತಂದ್ರೆ ವಿಶ್ವಸನೀಯತೆ ಅನ್ನೋದು ಸರಿಯಾದ ಉತ್ತರ.
ಎಡಿಟ್ ಮಾಡಿ.
Thanks for watching. ಧನ್ಯವಾದಗಳು.